ಅಂದ್ರು ಶ್ರೀಕಾಂತ್, ಏ ಗಂಗಾ, ಇನ್ನು ಕೆಲಸಕ್ಕೆ ಹೋದವರು ಬಂದಿಲ್ಲಂತೆ ಕಾಣುತ್ತದೆ. ನನಗೆ ಬಂದ ಕೆಟ್ಟ ಪರಿಸ್ಥಿತಿ ಇನ್ಯಾರಿಗೂ ಬಂದಿಲ್ಲ. ಕಪಟ ಸಾಹುಕಾರನ ಸಾಲಕ್ಕಾಗಿ ಇದ್ದ ಹೊಲ ಕಸಗೊಂಡ. ಸಾಕಷ್ಟು ಕಲಿತು ನನ್ನ ತಮ್ಮ ಇಂದು ಕೂಲಿ ಕೆಲಸಕ್ಕೆ ಹೋಗ್ಯಾನಂದರೆ ಅಯ್ಯೋ ವಿಧಿಯೇ.
ಮಾವ, ಏನೋ ವಿಚಾರ ಮಾಡಾಕತ್ತಿಲ್ಲ, ಬಾ ಒಳಗೆ.
ಏನಿಲ್ಲಪ್ಪ, ಕೈಕಾಲು ಮುಖ ತೊಳ್ಕೊರಿ.
ಮಾವ, ಯಾಕೋ ಏನೋ ವಿಚಾರ ಮಾಡಾಕತ್ತಿಲ್ಲ, ಬಾ ಒಳಗೆ.
ಏನಿಲ್ಲಪ್ಪ ಶ್ರೀಕಾಂತ್. ಗಂಗವ್ವ, ದೌಡ್ ಚಾ ಮಾಡಿಕೊಡು ಇವ್ರಿಗೆ. ಚಂದ್ರು, ನಿನ್ನ ಕೈ ತಾರಪ್ಪ. ಅಯ್ಯೋ. ನನ್ನ ತಮ್ಮನ ಕೈ ತುಂಬಾ ರಕ್ತ ಮುಣಿಗೈತೆ. ತಮ್ಮ ಪ್ಯಾಂಟು ಶರ್ಟು ಹಾಕಿಕೊಂಡು ಕುರುಚೆಯ ಮೇಲೆ ಕುಂತು ಹಾಯಾಗಿ ಕೆಲಸ ಮಾಡಬೇಕಾದವನು ಇಂದು ಕೈಯಾಗ ಗುದ್ದಲಿ ಹಿಡಿದು ದುಡಿಯಾಕ ಹೋಗ್ಯಾನಂದರೆ ನಿನಗಿಂತ ಟೈಮ್ ಬರ್ಬೇಕಾದ್ರೆ ಈ ಪಾಪಿ ನಿನ್ನ ಕಾರಣ ತಮ್ಮ, ನನ್ನನ್ನು ಕ್ಷಮಿಸಿ ಬಿಡು ತಮ್ಮ.
ಅಣ್ಣ, ಎಂತ ತಪ್ಪು ಮಾಡುತ್ತಿರುವೆ ಅಣ್ಣ? ನನ್ನ ಕಾಲಿಗೆ ಬಿದ್ದು ನನ್ನನ್ನು ಯಾವ ನರಕಕ್ಕೆ ತಳ್ಳಬೇಕೆಂದಿರುವೆ? ನೌಕರಿ ಎಂಬುದು ನನ್ನ ಹಣೆ ಬರಲಿ ಬರ್ದಿಲ್ಲ ಅಂದ್ರೆ ಯಾರೇನು ಮಾಡಲು ಸಾಧ್ಯ ಅಣ್ಣ? ಪ್ರಾಮಾಣಿಕತೆಯಿಂದ ಪ್ರಯತ್ನ ಮಾಡುವುದು ನಮ್ಮ ಕೆಲಸ, ಫಲ ನೀಡುವುದು ತಂದೆ ಯಮನೂರೇಶ್ವರ ಕೆಲಸ. ಇದಕ್ಕೆ ಯಾರು ಕಾರಣರಲ್ಲ, ಇದಕ್ಕೆ ಯಾರು ಕಾರಣರಲ್ಲ.
ಮಾವ, ತನ್ನ ಸಾಲ ತೀರುವರೆಗೂ ಆ ನೆರೆಯಗ್ರ ನಮ್ಮ ಆಸ್ತಿ ಬರ್ಕೊಂಡ್ರೆ ಏನಾಯ್ತು ಮಾವ? ನಾವಿಬ್ಬರು ಅಳಿಯ ಮಾವ ಕೂಡಿ ಹಗಲು ರಾತ್ರಿ ದುಡಿದು ಆ ಕಟಕನ ಸಾಲ ತೀರಿಸಿ ನಮ್ಮ ಆಸ್ತಿಯನ್ನೇ ಬಿಡಿಸ್ಕೊಳ್ಳೋಣ. ನೀ ಏನೇ ಚಿಂತಿಸಬೇಡ ಮಾವ.
ಅಣ್ಣ, ಸಾಲಕ್ಕೆ ಹೆದರಿ ಸತ್ಯ ಧರ್ಮದಿಂದ ನಾವಿದ್ದರೆ ಸತ್ಯದ ಪ್ರತಿಫಲ ಒಂದಲ್ಲ ಒಂದು ದಿನ ನಮಗೆ ದೊರಕಲೇ ಇರಲಾರದಣ್ಣ.
ಈ ವರ್ಷ ಚಂದ್ರನ ಕೂಡ ಗಂಗವ್ವನ್ನ ಮದುವೆ ಮಾಡಬೇಕನ್ನುವ ಆಸೆ ಸಾಕಷ್ಟು ಇತ್ತು. ಆದರೆ ಏನು ಮಾಡುವುದು, ಎಲ್ಲ ನನ್ನ ಕರ್ಮ.
ಮಾವ, ಈ ವರ್ಷ ನಿನ್ನ ಆಸೆ ತೀರ್ಲಿಕ್ಕೆ ಏನಾಯ್ತು? ಮುಂದಿನ ವರ್ಷ ನನ್ನ ಮಾವನ ಮದುವೆ ಮಾಡೋಣ.
ಮೊದಲು ನಾವು ಮನುಷ್ಯರಾಗಲು ವಿಚಾರ ಮಾಡೋಣ, ನಂತರ ಮದುವೆ ವಿಚಾರ ನೋಡೋಣ.
ಆಗಲಪ್ಪ ತಮ್ಮ. ಆಗಲಪ್ಪ, ಆದರೆ ನಿಮ್ಮನ್ನು ಕೆಲಸಕ್ಕೆ ಹಚ್ಚಿ ನಾನು ಕುಂದಿರುವುದು ಬೇಡ. ನಾನು ನಿಮ್ಮ ಜೋಡಿ ಕೆಲಸಕ್ಕೆ ಬರುತ್ತೇನೆ.
ಬೇಡಣ್ಣ ಬೇಡ. ನೀ ಸಾಕಿ ಬೆಳೆಸಿದ ಈ ನಿನ್ನ ತಮ್ಮ ಹಗಲಿರುಳು ದುಡಿದು ಆ ಸಾಹುಕಾರ ಸಾಲವನ್ನು ತೀರಿಸುವಷ್ಟು ಧೈರ್ಯ ಈ ನಿನ್ನ ತಮ್ಮನಲ್ಲಿದೆ ಅಣ್ಣ. ಅದಕ್ಕೋಸ್ಕರ ನೀನು ಕಷ್ಟದ ಕಣ್ಣೀರು ಹಾಕುವುದು ಹರಕತ್ತಿಲ್ಲ.
ಹೌದು ಮಾವ, ನೀನು ದುಡಿಯಬಾರದು.
ಅಣ್ಣ, ಸಾಲಕ್ಕೆ ಹೆದರಿ ನಾ ಕಲಿತವನೆಂದು ಮರ್ಯಾದೆಗೆ ಅಂಜಿ ರೆಣ ಹೇಡಿಯಂತೆ ಜೀವಿಸುವ ಜನ್ಮ ನನ್ನದಲ್ಲಣ್ಣ. ನಮ್ಮನ್ನು ಎದುರಿಸಲು ಎಂಥ ದರ್ಪದ ಸರ್ಪವು ಬಂದರು ಆ ಸರ್ಪಕ್ಕೆ ಒಂದು ತೀರ್ಪು ಕೊಟ್ಟು ಆ ಸರ್ಪವನ್ನೇ ಸುಟ್ಟು ಹಾಕುವಷ್ಟು ಧೈರ್ಯ ಈ ನಿನ್ನ ತಮ್ಮನಲ್ಲಿದೆ.
ಹೌದು ಮಾವ, ಧೈರ್ಯದಿಂದ ಬಾಳಿದರೆ ಬಂದ ಕಷ್ಟಗಳೆಲ್ಲ ದೂರಾಗುತ್ತವೆ, ಇಲ್ಲದಿದ್ದರೆ ದೂರಾಗಲು ಸಾಧ್ಯವಿಲ್ಲ.
ಅಣ್ಣ, ಸಾಕಷ್ಟು ಕಲಿತು ನಿರುದ್ಯೋಗಿಯಾಗಿ ಕೂಲಿ ಕೆಲಸ ಮಾಡುತ್ತಿರೋ ನಿನ್ನ ತಮ್ಮನ ಒಬ್ಬನೇ ಎಂದು ತಿಳಿದಿರುವೆಯಾ? ನನಗಿಂತಲೂ ಹೆಚ್ಚು ಕಲಿತು ಹೊಟ್ಟಿಗೆ ಕೂಲಿಲ್ಲದೆ ಲಕ್ಷಾಂತರ ಜನರು ನಿರುದ್ಯೋಗಿಯಾಗಿ ತಿರುಗಾಡುತ್ತಿದ್ದಾರೆ. ಅದರಂತೆ ದರ್ಪದಿಂದ ದುಡಿದು ದೊಡ್ಡ ಮನುಷ್ಯರಾದವರು ಸಾಕಷ್ಟು ಜನರಿದ್ದಾರೆ. ಅಣ್ಣ, ಈ ಕಲಿಯುಗದಲ್ಲಿ ಹಣ ಗಳಿಸಬೇಕಾದರೆ ಒಂದೇ ಮಾರ್ಗವಿಲ್ಲ, ಸಾವಿರಾರು ಮಾರ್ಗಗಳಿದ್ದಾವೆ. ಅದಕ್ಕೋಸ್ಕರ ನೀನು ಕಷ್ಟದ ಕಣ್ಣೀರು ಹಾಕುವುದು ಬೇಡಣ್ಣ.
ನಾ ಚಿಂತಿಸುವುದಿಲ್ಲಪ್ಪ.
ಹಾಗಂತ ಈ ನಿನ್ನ ತಮ್ಮನ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ಹೇಳಿ, ನಾ ಚಿಂತೆ ಬಿಟ್ಟು ಸಂತೋಷದಿಂದ ಇರುತ್ತೇನೆ.
ತಮ್ಮ ಚಂದ್ರು.
ಹೌದಣ್ಣ, ಚಿಂತೆ ಎಂಬ ಆ ಚಿಂತೆಯಲ್ಲಿ ನೀವು ಸುಟ್ಟು ಸಣ್ಣ ಆಗೋದು ಬೇಡಣ್ಣ.
ಹೌದು ಮಾವ, ಬೆಕ್ಕದಂತ ಕಾಯಿಲೆ ಇದ್ದರೂ ವಾಸಿ ಮಾಡಬಹುದು. ಚಿಂತೆ ಎಂಬ ಕಾಯಿಲೆ ಯಾರಿಂದ ವಾಸಿ ಮಾಡಲು ಸಾಧ್ಯ ಇಲ್ಲ. ಆ ಚಿಂತೆ ನನ್ನ ಮಾವನಿಗೆ ಬೇಡ.
ಸಂತೋಷದಿಂದ ನಕ್ಕು ನಲಿದಾಡಬೇಕಾದ ನನ್ನ ಸಂಸಾರ ಇಂದು ದುಃಖದ ಮನೆಯಲ್ಲಿ ಸುಟ್ಟು ಸಣ್ಣ ಆಗೋದು ಬೇಡಣ್ಣ. ಅದಕ್ಕೋಸ್ಕರ ನನ್ನ ಕೈ ಮೇಲೆ ಆಣೆ ಇಟ್ಟು ಹೇಳು, ಚಿಂತೆ ಬಿಟ್ಟು ಸಂತೋಷದಿಂದ ಇರುತ್ತೇನೆಂದು.
ತಮ್ಮ ಚಂದ್ರು, ನಿನ್ನಾಣೆಯಾಗಿ ಹೇಳುವನಪ್ಪ, ನಾನು ಸಂತೋಷದಿಂದಿರು.
ಬನ್ನಿ ಮಾವ, ಒಳಗಡೆ ಹೋಗಿ ಎಲ್ಲರೂ ಚಹಾ ಕುಡಿಯೋಣ, ಬನ್ನಿ ಹೋಗೋಣ.
ನಡೀರೋ, ಚಾ ಕುಡಿಯೋಣ.